ನನ್ನ ಎಲ್ಲ ಸ್ನೇಹಿತರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಮ್ಮ ಶಿವ ಕರಡಿಗೆಗೆ ಹೇಗೆ ಶಿವದಾರ ಹಾಕೋದು ಅಂತ ನೋಡೋಣ ಬನ್ನಿ. ನನ್ನ ಪುಟ್ಟ ಕರಡಿಗೆ ಪುಟ್ಟ ರುದ್ರಾಕ್ಷಿ. ಇದಕ್ಕೆ ನಾನು ಒಂದು ಚಾಕು ತಗೊಂಡಿದ್ದೀನಿ, ಮತ್ತು ಸ್ವಲ್ಪ ಹುಣ್ಸೆಹಣ್ಣು ತಗೊಂಡಿದ್ದೀನಿ, ಮತ್ತು ಒಂದು ಲೈಟರು, ಮತ್ತು ಪುಟಾಣಿ ರುದ್ರಾಕ್ಷಿ ನಂದು, ಮತ್ತು ಪುಟಾಣಿ ಕರಡಿಗೆ. ಇದನ್ನು ತಗೊಂಡು 22 ವರ್ಷ ಆಗಿದೆ, ಆದರೂ ತುಂಬ ಚೆನ್ನಾಗಿದೆ. ಮತ್ತು ಒಂದು ಶಿವದಾರ, ಮತ್ತು ಒಂದು ಕತ್ರಿ. ನೋಡಿ, ಶಿವದಾರ ಬಿಳಿದು ಬೇಕು ಅಂದರೆ ಬಿಳಿದು ಸಿಗುತ್ತೆ, ಈ ಕಲರ್ ಬೇಕು ಅಂದರೆ ಈ ಕಲರು ಸಿಗುತ್ತೆ. ದಪ್ಪನೂ ಇದೆ, ಸಣ್ಣನೂ ಇದೆ. ನಿಮ್ಮ ಕರಡಿಗೆ ಸೈಜ್ ನೋಡ್ಕೊಂಡು ತಗೊಳ್ಳಿ. ನನ್ನ ಕರಡಿಗೆ ಸಣ್ಣ ಇರೋದ್ರಿಂದ ನಾನು ಸಣ್ಣ ಶಿವದಾರ ತಗೊಂಡಿದ್ದೀನಿ. ಇವಾಗ ಈ ಶಿವದಾರನ ಹೇಗೆ ಬಿಡಿಸೋದು ಅಂತಂದರೆ, ನೋಡಿ ಶಿವದಾರನ ನೋಡಿ ಈಗ ಇಟ್ಕೋಬೇಕು. ಇಟ್ಕೊಂಡು ಸ್ಟ್ರೈಟಾಗಿ ಇಟ್ಕೋಬೇಕು. ಇಟ್ಕೊಂಡು ನೋಡಿ ಈ ಕಡೆ ಮಡಚಿದ್ದಾರೆ, ಆ ಮಡಚಿರೋ ಕಡೆ ಇಟ್ಕೊಳ್ಳಿ, ಓಪನ್ ಇರೋ ಕಡೆ ಇಟ್ಕೋಬೇಡಿ. ಮಡಚಿರೋ ಕಡೆ ಇಟ್ಕೊಂಡು ಒಂದು ಸ್ವಲ್ಪ ನುಲ್ಕೊಂಡು ಈ ಥರ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ಈ ಥರ ಒಂದು ಸೈಡ್ ದಾರಾನ ನೋಡಿ ಈ ಥರ ಎಳೀರಿ. ಆವಾಗ ಅದು ಸಲೀಸಾಗಿ ಬಂದ್ಬಿಡುತ್ತೆ. ನೋಡಿ ಈ ಥರ ಎಳೆದಾಗಲ ಎಳಿತಾ ಎಳಿತಾನೇ ಇರಬೇಕು, ಬಿಡೋಕೆ ಹೋಗಬೇಡಿ. ಎಲ್ಲೂ ಗಂಟು ಆಗಲ್ಲ, ಬಿಟ್ರೂ ಬಿಟ್ಕೊಳ್ಳುತ್ತೆ. ಅಂದರೆ ಒಂದು ಸೈಡು ಮಾತ್ರ ಎಳ್ಕೊಂಡು ಹೋಗಿ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಬಂತು ನೋಡಿ. ಎಲ್ಲಾದರೂ ಗಂಟಿದೆಯಾ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂತ ನೋಡಿ, ಎಲ್ಲೂ ಗಂಟಿಲ್ಲ. ನೋಡಿ ಒಂದು ಕಡೆ ತುದಿನ ನಾನು ಕೆಳಗಡೆ ವಸ್ತ್ರದ ಮೇಲೆ ಇಟ್ಕೊಂಡಿದ್ದೀನಿ, ಈ ಕಡೆ ತುದಿನೂ ಬೇಗ ಬರುತ್ತೆ. ನೋಡಿ ಬಂತಾ? ಎಲ್ಲಾದರೂ ಗಂಟಿದೆಯಾ? ಎಲ್ಲೂ ಗಂಟಿಲ್ಲ. ನೋಡಿ ಎಷ್ಟು ನೀಟಾಗಿ ತುದಿ ಸಿಕ್ಕಿದೆ ಅಂತಂತ. ಈ ತುದಿನ ಇನ್ನೊಂದು ತುದಿಗೂ ಜಾಯಿಂಟ್ ಮಾಡಬೇಕು ನಾವು. ಜಾಯಿಂಟ್ ಮಾಡೋಕ್ಕೆ ಆ ತುದಿನ ಎತ್ಕೊಂಡು ನೋಡಿ ಈ ಥರ ಎರಡನ್ನೂ ಸೇರಿಸಿ ಒಂದು ಮಾಡಬೇಕು. ಈ ಥರ ಒಂದು ಮಾಡಿದಾಗ್ಲೇ ನಮಗೆ ಶಿವದಾರ ಪೋಣಿಸೋದಕ್ಕೆ ಈಸಿ ಆಗೋದು. ಒಂದೆಳೆ ಶಿವದಾರ ಹಾಕ್ಬಾರ್ದು, ಎರಡೆಳೆ ಶಿವದಾರನೇ ಹಾಕಬೇಕು. ಒಂದೆಳೆ ಹಾಕೋದು ಅಪರಾಧ, ಗೊತ್ತಾಯ್ತಾ? ನಮಗೆ ಉದ್ದ ಬೇಕು, ಉದ್ದ ಸಾಲಲ್ಲ ಅಂತಂದ್ಬಿಟ್ಟು ಒಂದೊಂದೆಳೆ ಹಾಕ್ಕೊಳ್ಳೋದಲ್ಲ. ನಿಮಗೆ ಅತೀ ಉದ್ದ ಬೇಕು ಅಂದರೆ ಎರಡು ಶಿವದಾರ ತಗೊಂಡು ಹಾಕ್ಕೊಳ್ಳಿ. ನೋಡಿ ಇವಾಗ ನಮಗೆ ಪೋಣಿಸೋದಕ್ಕೆ ಈಸಿ ಆಗಬೇಕಲ್ವಾ, ಅದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇವೆರಡನ್ನೂ ಒಟ್ಟಿಗೆ ಸೇರಿಸಿ ನೋಡಿ ಈ ಥರ ನಾನು ವಸ್ತ್ರದ ಮೇಲೆ ಇಟ್ಕೋತೀನಿ. ನೋಡಿ ಇದು ನಂದು ಪುಟ್ಟ ಕರಡಿಗೆ. ಇದನ್ನು ನನಗೆ ನಮ್ಮ ಮಾವ ಕೊಡಿಸಿದ್ದು ಮದುವೆಯಲ್ಲಿ, ನಮ್ಮಮ್ಮನ ಅಣ್ಣ. ನೋಡಿ 22 ವರ್ಷದಿಂದನೂ ತುಂಬ ಚೆನ್ನಾಗಿದೆ. ನಮ್ಮದು ಕೊಳ್ಳೇಗಾಲದ ಬೆಳ್ಳಿ ಇದು, ಒಂದು ಸ್ವಲ್ಪನೂ ಕಪ್ಪಾಗಿಲ್ಲ. ಇದು 1ನೇ ನಂಬರ್ ಕರಡಿಗೆ. ಇದು ಇನ್ನು ಕರಡಿಗೆಯಲ್ಲೂ ನಂಬರ್ ಇರುತ್ತೆ. ಸೊ ನಂಬರ್ ನಂಬರ್ ಇರೋದನ್ನು ಒಂದು ಕಡೆ ತಗೊಳ್ಳಿ, ಆವಾಗ ನೀಟಾಗಿ ಕುತ್ಕೊಳ್ಳುತ್ತೆ ಕರಡಿಗೆ. ನೋಡಿ ಇವಾಗ ಇವೆರಡು ತುದಿಗೂ ಸ್ವಲ್ಪ ಹುಣ್ಸೆಹಣ್ಣು ಹಚ್ಕೊಬಿಡಿ. ನೋಡಿ ಈ ಥರ ಹುಣ್ಸೆಹಣ್ಣು ಹಚ್ಕೊಂಡು ನೀಟಾಗಿ ಪ್ರೆಸ್ ಮಾಡಿ, ಆವಾಗ ನೀಟಾಗಿ ಎರಡು ತುದಿನೂ ಜಾಯಿಂಟ್ ಆಗುತ್ತೆ. ನೋಡಿ ಇವಾಗ ನೋಡಿ ಎಷ್ಟು ಚೆನ್ನಾಗಾಯಿತು ನೋಡಿ, ಹುಣ್ಸೆಹಣ್ಣು ಹಾಕಿದಾಗ. ಇವಾಗ ನಿಮಗೆ ಪೋಣ್ಸೋಕ್ಕೆ ಎಷ್ಟು ಈಸಿ ಆಗುತ್ತೆ ಗೊತ್ತಾ ನಿಮಗೆ? ನೋಡಿ, ಆ ಕಡೆ ಒಳಗಡೆ ಎರಡು ಸೈಡ್ ಇರುತ್ತೆ, ಅದರಲ್ಲಿ ಒಂದು ಸೈಡ್ಗೆ ಇದನ್ನು ತೂರ್ಕೊಳ್ಳಿ. ಏನು ಹುಣ್ಸೆಹಣ್ಣು ಹಾಕಿದ್ದೀನಲ್ಲ ನಾನು, ಆ ತುದಿನ ತೂರಿಸ್ಕೊಳ್ಳಿ. ತೂರಿಸ್ಕೊಂಡು ಒಂದು ಬಟ್ಟೆ ಪಿನ್ ತಗೊಂಡು ಈ ಕಡೆ ತುದಿಯಿಂದ ಅದನ್ನು ಎಳೀರಿ. ಎರಡು ಶಿವದಾರನೂ ಒಂದಿರುತ್ತಲ್ವ, ಅದನ್ನು ಎಳೀರಿ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಬರೋದೇ ಇಲ್ಲ ನಮಗೆ, ತುಂಬ ಕಷ್ಟ ಅನ್ಬೇಡಿ. ಹುಣ್ಸೆಹಣ್ಣು ಸ್ವಲ್ಪ ಜಾಸ್ತಿ ಆದರೂ ಸರಿಯೇ ಹಾಕ್ಕೊಳ್ಳಿ, ನೀಟಾಗಿ ಬರುತ್ತೆ ಎರಡೆಳೆನೂ. ಏನು ಗಾಬರಿ ಪಡೋ ಅಂಥದ್ದು ಬೇಡ, ಆಮೇಲೆ ಟೆನ್ಷನು ಮಾಡ್ಕೊಳ್ಳೋದಂತ ಬೇಡ. ನೋಡಿ ಎರಡೆಳೆನೂ ನೀಟಾಗಿ ಈಸಿಯಾಗಿ ಬಂತಾ, ಎಷ್ಟು ಈಸಿಯಾಗಿ ಬಂತು ನೋಡಿ. ನೋಡಿ ಎರಡು ಎಳೆನೂ ಇದೆ ಅಲ್ಲ, ಎಷ್ಟು ಚೆನ್ನಾಗಿ ಬಂತು. ಇವಾಗ ಬಿಟ್ಕೊಂಡ್ರೂ ಪರವಾಗಿಲ್ಲ, ಮತ್ತೆ ಹುಣ್ಸೆಹಣ್ಣು ಹಾಕ್ಕೊಳ್ಳಿ ತುದಿಗೆ. ಅದಕ್ಕೆ ಹುಣ್ಸೆಹಣ್ಣು ಇಟ್ಕೊಂಡಿರೋದು ಪಕ್ಕದಲ್ಲಿ. ಹುಣ್ಸೆಹಣ್ಣು ಹಾಕೋಬೋದು, ಸೋಪ್ ಹಾಕೋಬೋದು. ಸೋಪು ಬೇಡ, ನಾವು ಯೂಸ್ ಮಾಡಿರ್ತೀವಿ, ಅದಕ್ಕೆ ನಾನು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಮತ್ತು ಲೈಟರಲ್ಲಿ ಸೀದರೆ ರುದ್ರಾಕ್ಷಿಗೆ ತೂರೋಕ್ಕಾಗಲ್ಲ. ನೋಡಿ ಇವಾಗ ಒಂದು ಸೈಡಲ್ಲಿ ಎರಡು ಕಡೆದು ಒಂದು ಮಾಡಿ ತೋರಿಸಿದ್ದೀನಲ್ವ. ನೋಡಿ ಇವಾಗ ಈ ಥರ ಇನ್ನೊಂದು ಸೈಡ್ದು ಅಗಲ ಮಾಡಿ ಒಳಗಡೆಯಿಂದ ಎಳ್ಕೊಳ್ಳಿ, ಸರಿನಾ? ಏನಕ್ಕೆ ಲಾಕ್ ಮಾಡೋಕ್ಕೆ ನೀವು ಒಳಗಡೆಯಿಂದ ಹಾಕ್ಕೊಂಡು ಎಳ್ಕೊಂಡಾಗ ನೋಡಿ ಈ ಥರ ನುಲಿತಾ ನುಲಿತಾ ಬರ್ತಾ ಇರುತ್ತೆ. ಆವಾಗ ಈ ಥರ ಬಿಡಿಸ್ಕೊಬಿಡಿ ನೀವು ನೀಟಾಗಿ, ನಿಧಾನಕ್ಕೆ ಒಂದೆಳೆ ಹಿಡ್ಕೊಂಡು ಹಿಂಗೆ ಎಳೆದ್ರೆ ನೀಟಾಗಿ ಬಂದ್ಬಿಡುತ್ತೆ. ನೋಡಿ ಇವಾಗ ಬೆರಳಿಗೆ ಸಿಗಿಸ್ಕೊಂಡು ಹಂಗೆ ನಾಟ್ ಮಾಡ್ಕೊಳ್ಳಿ. ನೋಡಿ ಈ ಥರ ನಾಟ್ ಮಾಡಿಕೊಂಡು ಲಾಕ್ ಆಯಿತಾ, ಎಷ್ಟು ನೀಟಾಗಿ ಲಾಕ್ ಆಯಿತು ಅಲ್ವಾ? ನೋಡಿ 1ನೇ ನಂಬರ್ಗೆ ಹಾಕಿದ್ದೀನಿ ನಾನು, 1ನೇ ನಂಬರ್ ಅಂತ ಬರೆದಿರ್ತಾರೆ, ಅಲ್ಲಿಗೆ ಹಾಕಿದ್ದೀನಿ. ಇಲ್ಲಿ 1ನೇ ನಂಬರ್ ಅಂತ ಇದೆ, ಸರಿನಾ? ಆ ಕಡೆ ಇಲ್ಲ, ಒಂದು ಸೈಡ್ ಮಾತ್ರ ಇರುತ್ತೆ. ನಿಮ್ಮ ಕರಡಿಗೆಲ್ಲೂ ಇರುತ್ತೆ ನಂಬರು. ಅವೆರಡು ನಂಬರ್ನು ಒಂದು ಸೈಡ್ ಬರೋ ಹಂಗೆ ಹಾಕ್ಕೊಳ್ಳಿ ನಿಮ್ಮ ಕರಡಿಗೆಗೆ. ನೋಡಿ ಇಲ್ಲಿ ಹೋಲ್ ಇರುತ್ತೆ, ಈ ಹೋಲ್ಗೆ ಹುಣ್ಸೆಹಣ್ಣು ನೋಡಿ ಮತ್ತೆ ಹಾಕಿಟ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ತೂರಿಸ್ಬೇಕು. ನೋಡಿ ತೂರಿಸಿದಾಗ 1ನೇ ನಂಬರು 1ನೇ ನಂಬರು ಎರಡೂ ಒಟ್ಟಿಗೆ ಬಂದು ಸೇರುತ್ತೆ, ಆಯಿತಾ? ನುಲ್ಕೊಂಡಿರುತ್ತೆ, ರೇಷ್ಮೆ ದಾರನೇ ಹಂಗೆ ಅದು, ಕಾಟನ್ ದಾರ ಅಲ್ಲ ಅದು, ರೇಷ್ಮೆ ದಾರ. ಹೇಗೆ ನುಲ್ಕೊಂಡ್ರು ನೀವು ಅದನ್ನು ಬಿಡಿಸ್ಕೋಬೋದು, ಏನೂ ತೊಂದರೆ ಇಲ್ಲ, ಆಯಿತಾ? ನೋಡಿ ಎಷ್ಟು ಚೆನ್ನಾಗಾಯಿತು ಲಾಕ್, ನೋಡಿ ಎಷ್ಟು ಚೆನ್ನಾಗಾಯಿತು. ಆ ಕಡೆ ಗಂಟೇನಾದರೂ ಸಿಗ್ತಾ ಇದೆಯಾ? ಏನಿಲ್ಲ, ಲಾಕ್ ಚೆನ್ನಾಗಾಗಿದೆ. 1ನೇ ನಂಬರ್ದು ಅದು. ಇವಾಗ ನೋಡಿ, ಇವಾಗ ರುದ್ರಾಕ್ಷಿ ಹಾಕ್ಕೋಬೇಕು. ಸೊ ರುದ್ರಾಕ್ಷಿ ಹಾಕಬೇಕು ಅಂದರೆ ನಮಗೆ ಈ ತುದೀಲಿ ದಾರ ದಪ್ಪ ಇರುತ್ತೆ, ಅದಕ್ಕೆ ಈ ಥರ ಚಾಕು ತೊಗೊಂಡು ಶಾರ್ಪ್ ಮಾಡ್ಕೊಳ್ಳಿ ಮತ್ತು ಈ ಥರ ಹುಣ್ಸೆಹಣ್ಣು ಹಾಕ್ಕೊಳ್ಳಿ, ಆಯಿತಾ? ಹಾಕ್ಕೊಂಡಾಗ ಈಸಿ ಆಗುತ್ತೆ ನಿಮಗೆ ರುದ್ರಾಕ್ಷಿಗೆ ಒಳಗಡೆ ತೋರಿಸೋದಿಕ್ಕೆ ಹೋಲ್ಗೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಲ್ವಾ? ನೋಡಿ ಹಿಂಗೆ ನಿಧಾನಕ್ಕೆ ನೋಡಿ ಈ ಥರ ತೋರಿಸ್ಕೊಳ್ಳಿ ದಾರನ. ಯಾವಾಗ್ಲೂ ರುದ್ರಾಕ್ಷಿನ ನಿಮ್ಮ ಬಲದಗೈ ಕಡೆ ಇರಬೇಕು ಕರಡಿಗೆಯಲ್ಲಿ, ಗೊತ್ತಾಯ್ತಾ? ಎಡಗಡೆ ಇರಬಾರ್ದು. ನಿಮ್ಮ ಬಲ ಕೈ ಯಾವ ಕಡೆ ಇದೆ ಆ ಕಡೆ ರುದ್ರಾಕ್ಷಿ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ತೂರ್ತು ಅಲ್ವಾ ಹುಣ್ಸೆಹಣ್ಣು ಹಾಕಿದ್ದಕ್ಕೆ ಮತ್ತು ಶಾರ್ಪ್ ಮಾಡಿದ್ದಕ್ಕೆ.
ಇವಾಗ ಇದನ್ನು ಮತ್ತೆ ಎಲ್ಲೂ ಗಂಟು ಹಾಕಬೇಡಿ. ಈ ಕಡೆ ಓಲಿದೆಯಲ್ಲ ಅಲ್ಲಿಗೆ ತೋರಿಸಿ. ಕರಡಿಗೆ ಇನ್ನೊಂದು ಓಲು, ಇನ್ನೊಂದು ತೂತಿದೆಯಲ್ಲ ಅದಕ್ಕೆ ತೋರಿಸ್ಕೊಳ್ಳಿ. ನೋಡಿ ಬಂತು. ನಾನು ಅವಾಗವಾಗ ಹುಣ್ಸೆಹಣ್ಣು ಹಚ್ಕೋತೀನಿ, ನೀವು ಹುಣ್ಸೆಹಣ್ಣು ಹಚ್ಕೊಳ್ಳಿ. ದಾರ ಬಿಟ್ಟೋಗಲ್ಲ, ಅದು ಡ್ರೈ ಆಗಿಬಿಟ್ರಂತೂ ಬಿಟ್ಟೋಗೋದೇ ಇಲ್ಲ. ನೋಡಿ ಇವಾಗ ಕತ್ತಿಗೆ ಹಾಕೋ ಥರ ಆಯಿತು. ನೋಡಿ ಎಲ್ಲಾದರೂ ಗಂಟು ಹಾಕಿದ್ದೀನ ನಾನು? ನೀವು ನಿಮ್ಮ ಕರಡಿಗೆ ಹಾಕ್ಕೊಂಡ್ರೆ ಕರಡಿಗೆದು ಗಂಟು ಎಲ್ಲಿದೆ ಅಂತ ಯಾರಿಗೂ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಕೆಲವರು ಹಿಂದೆ ಗಂಟು ಹಾಕೋದು, ಮುಂದೆ ಗಂಟು ಹಾಕೋದು ಹಂಗೆ ಮಾಡ್ತಾರೆ, ಹಂಗೆ ಮಾಡಬೇಡಿ. ನೋಡಿ ಇವಾಗ ಈ ಕಡೆಯೂ ಇದೆ ಎರಡು ಬೋಲಿರುತ್ತೆ. ಸೊ ಈ ಕಡೆಗೆ ಕೆಳಗಡೆ ಪಾರ್ಟಲ್ಲೂ ಅದಕ್ಕೂ ಅಷ್ಟೇ ನೋಡಿ ಇದೇ ಥರ ತೋರಿಸಿ ಎರಡೂ ಎಳ್ಕೊಳ್ಳಿ, ನೀಟಾಗಿ ಬರುತ್ತೆ ಆಯಿತಾ. ಈ ಥರ ಕ್ಲೀನಾಗಿ ಬಂದದನ್ನು ಒಂದು ಸೈಡ್ ಇಟ್ಕೋಬೇಕು. ನೋಡಿ ಕತ್ಕಾಕೋ ಥರ ಆಯಿತಾ. ಈ ಥರ ನುಲ್ಕೊಳ್ಳುತ್ತೆ, ಏನೂ ಇಲ್ಲ, ಏನೂ ಭಯ ಪಡಬೇಡಿ, ಈಸಿನೇ. ಕರಡಿಗೆ ದಾರ ಹಾಕೋದೇನೋ 5 ನಿಮಿಷನೂ ಇಲ್ಲ, 2 ನಿಮಿಷಕ್ಕೆ ಹಾಕ್ಬಿಡ್ಬೋದು. ಈ ನಿನ್ನೆ ಇವಾಗ ಹಾಕಿದ್ದೀನಿ ನೋಡಿ, ಅದರಲ್ಲಿ ನೀವು ಉದ್ದ ತುಂಡ ಮಾಡ್ಕೋಬೋದು. ನಿಮ್ಮ ಕತ್ಕ ಹಾಕ್ಕೊಂಡು ಎಷ್ಟುದ್ದ ಬೇಕೋ ಅಷ್ಟು ಮೆಜರ್ ನೋಡಿಕೊಂಡು ನಮ್ಮ ತುದಿನೇ ಹಿಡ್ಕೊಬಿಡಿ. ಈ ಥರ ಹಿಡ್ಕೊಂಡು ಈ ಥರ ಒಂದೇ ಒಂದು ಗಂಟು ಹಾಕ್ಕೊಳ್ಳಿ. ಫಸ್ಟು ಪೂರ್ತಿ ಗಂಟು ಹಾಕೋಬೇಡಿ, ಒಂದೇ ಗಂಟು ಹಾಕಿ. ಆ ಎರಡು ದಾರ ಈ ಎರಡು ದಾರ ಎರಡನ್ನೂ ಸೇರಿಸಿ ಕರಡಿಗೆ ಒಳಗಡೆನೇ ಗಂಟು ಹೋಗಬೇಕು. ನೋಡಿ ಈ ಥರ ನೀಟಾಗಿ ಗಂಟು ಹಾಕಿ. ಗಂಟು ಹಾಕಿದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂತಲ್ಲ. ಇನ್ನೊಂದು ಗಂಟು ಹಾಕ್ತೆ ನಾನು, ಎರಡನೇ ಗಂಟು ಹಾಕ್ತೆ. ಇಷ್ಟು ನೋಡಿ ಇಷ್ಟುದ್ದ ಬಿಟ್ಟು ಕಟ್ ಮಾಡ್ಕೊಬಿಡಿ. ಎರಡು ಗಂಟು ಕರಡಿಗೆ ಒಳಗಡೆನೇ ಇರಬೇಕು, ಇನ್ನೆಲ್ಲೂ ಹೋಗಬಾರ್ದು. ನೋಡಿ ಎಲ್ಲಾದರೂ ಗಂಟಿದೆಯಾ? ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ರುದ್ರಾಕ್ಷಿಗೂ ಅಷ್ಟೇ, ಎಲ್ಲೂ ಗಂಟು ಹಾಕೋಕೆ ಹೋಗಬೇಡಿ. ನೋಡಿ ಆ ತುದಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದು ಒಳಗಡೆ ಇದೆ. ನೋಡಿ ಎಷ್ಟು ಚೆನ್ನಾಗಿ ಲಾಕ್ ಆಯಿತು ಅಂತ ಕರಡಿಗೆ. ನೋಡಿ ಎಲ್ಲಾದರೂ ಗಂಟಿದೆಯಾ? ಎಲ್ಲೂ ಇಲ್ಲ, ಎಲ್ಲೂ ಗಂಟು ಹಾಕ್ಬೇಡಿ. ಹಾಕ್ಕೊಂಡ್ರೆ ಕತ್ತಿಗೆ ಒಂಥರ ವಿಚಿತ್ರವಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ನೀಟಾಗಿ ಬಂತು ಅಂತ. ಇವಾಗ ಈ ತುದಿನ ಲೈಟ್ರ್ ತೊಗೊಂಡು, ನಾನು ನಮ್ಮ ಮನೇಲಿ ಲೈಟ್ರ್ ಯೂಸ್ ಮಾಡೋದು, ನನ್ನ ಗಂಡನಿಗೆ ಕಡ್ಡಿಪೆಟ್ಟಿ ಆಗಲ್ಲ, ಹಾಗಾಗಿ ಮ್ಯಾಚ್ ಬಾಕ್ಸ್ ಆಗಲ್ಲ, ಹಾಗಾಗಿ ನಾನು ಲೈಟ್ರೇ ಯೂಸ್ ಮಾಡೋದು ದೀಪ ಹಚ್ಚೋಕ್ಕೆಲ್ಲ. ಸೊ ನೋಡಿ ಈ ಥರ ಸೀಕೊಳ್ಳಿ, ಅಂದರೆ ಒಂದೇ ಸರಿ ಹಚ್ಚಿ ಬಿಟ್ಬಿಡ್ಬೇಡಿ, ದಾರ ಎಲ್ಲ ಬೆಂದೋಗುತ್ತೆ ಆಯಿತಾ. ಈ ಥರ ಸ್ವಲ್ಪ ಸ್ವಲ್ಪವಾಗಿ ಸೀಕೊಂಡು ಈ ಥರ ಆರಿಸ್ಬಿಟ್ಟು ಅದನ್ನು ಸ್ವಲ್ಪ ಪ್ರೆಸ್ ಮಾಡಿ, ಆ ದಾರಕ್ಕೂ ಈ ದಾರಕ್ಕೂ ಸ್ವಲ್ಪ ಪ್ರೆಸ್ ಮಾಡಿ, ಅವಾಗ ಕಚ್ಕೊಳ್ಳುತ್ತೆ. ಅದನ್ನು ಗಂಟನ್ನು ಸ್ವಲ್ಪ ಕಾವು ಬರೋ ಅಷ್ಟು ಸ್ವಲ್ಪ ಪ್ರೆಸ್ ಮಾಡಿ ಇದು ಮಾಡಿ. ನೋಡಿ ಗಂಟು ಬಿಚ್ಕೊಳ್ತಿದ್ಯಾ? ಇಲ್ಲ. ರೆಡಿ, ನಮ್ಮ ಶಿವದಾರ ರೆಡಿ ಕರಡಿಗೆಗೆ. ಈಗ ನೋಡಿ ನಾಟಾಕ್ತಾಯಿದ್ದೀನಿ. ಗಂಟೆಲ್ಲಾರು ಬಿಚ್ಕೊತ ಕರಡಿಗೆಗೆ ಆಗಲಿಲ್ವಾ? ಎಷ್ಟು ನೀಟಾಗಿ ಬಂತು ನೋಡಿ, ತುಂಬ ಚೆನ್ನಾಗಿ ಬಂತು. ಈ ಥರ ಹಾಕ್ಕೊಳ್ಳಿ. ನೀವು ಯಾವುದೇ ತೆಂಗಿನಾರು ಮತ್ತು ಸೂಜಿ ಏನು ತಗೊಳ್ಳೋದು ಬೇಡ. ನೋಡಿ ಎಷ್ಟು ಚೆನ್ನಾಗಿ ಪೋಣಿಸಿದ್ದೀನಿ ಅಂತಂತ. ನೀವು ಒಂದ್ಸರಿ ಟ್ರೈ ಮಾಡಿ. ನಾಳೆ ಮಹಾಶಿವರಾತ್ರಿ ಆಯಿತಾ? ನೋಡಿ ಗಂಟು ಒಳಗಡೆ ಬಿಚ್ಕೊಂಡಿದ್ಯಾ? ಇಲ್ಲ. ಇಲ್ಲ ಕರಡಿಗೆ ಲಾಕ್ ಮಾಡೋಕ್ಕಾಗಲ್ವಾ? ಇಲ್ಲ. ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಲ್ವಾ? ನಿಮಗೆ ನನ್ನ ವೀಡಿಯೋ ಇಷ್ಟ ಆಗೋದು, ನಾನು ಹೇಳೋದು ನಿಮ್ಗೆ ಇಷ್ಟ ಆಗೋದು, ತುಂಬ ಖುಷಿಯಾಯಿತು ಅಂತಂದರೆ ದಯವಿಟ್ಟು ನನ್ನ ಚಾನಲ್ನ subscribe ಮಾಡಿ. Thank you so much.